ಹಲೋ ಫ್ರೆಂಡ್ಸ್, ಎಳ್ಳು ಹೋಳಿಗೆ ಇದು ಉತ್ತರ ಕರ್ನಾಟಕದಲ್ಲಿ ಎಳ್ಳು ಅಮಾವಾಸ್ಯೆ ಬಂದರೆ ಸಾಕು ತುಂಬಾ ಫೇಮಸ್ ಸ್ಪೆಷಲ್ ಆದ ರೆಸಿಪಿ ಇದು. ನೀವು ಎಷ್ಟು ದಿವಸ ಇಟ್ಕೊಂಡು ತಿಂದರೂ ಕೆಡೋದಿಲ್ಲ. ಬಾಕ್ಸಲ್ಲಿ ಹಾಕಿ, ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಎರಡು ಮೂರು ತಿಂಗಳು ಇಟ್ಕೊಂಡು ತಿಂದ್ರೂ ಕೆಡೋದಿಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ಬೇಕಂದರೆ ಎಳ್ಳು, ಕಾಲು ಕಿಲೋ ಎಳ್ಳು, ಟೂ ಫಿಫ್ಟಿ ಗ್ರಾಮ್ ಎಳ್ಳನ್ನು ತೆಗೆದುಕೊಂಡು, ವೈಟರ್ ತೆಗೆದುಕೊಳ್ಳಿ ಎಳ್ಳು, ಅಥವಾ ನಿಮಗೆ ಬೇಕಂದರೆ ಬ್ಲ್ಯಾಕ್ ಎಳ್ಳು ಕೂಡ ಮಾಡ್ಕೋಬೋದು. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಗ್ಯಾಸನ್ನು ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ, ಸ್ಲೋ ಫ್ಲೇಮಲ್ಲಿ ಇಟ್ಟೇ ಫ್ರೈ ಮಾಡ್ತಾ ಇರಿ. ಕಲರ್ ಚೇಂಜ್ ಆಗುತ್ತಾ ಬರುತ್ತೆ. ಹಾಗೆ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಸ್ವಲ್ಪ ಚಟ್ಪಟ್ ಅನ್ನುತ್ತೆ. ಸ್ವಲ್ಪ ಚಟ್ಪಟ್ ಅಂದ ತಕ್ಷಣ ನೀವು ಎತ್ತು ಒಂದು ತಟ್ಟೆಯಲ್ಲಿ ಹಾಕಿಕೊಳ್ಳಿ. ಇದನ್ನು ಆರಲು ಬಿಡಿ. ಇವಾಗ ಇದಕ್ಕೆ ಹೋಳಿಗೆ ಮಾಡೋಕ್ಕೆ ಹಿಟ್ಟು ಬೇಕು. ಮೈದಾ ಹಿಟ್ಟು ಟೂ ಹಂಡ್ರೆಡ್ ಗ್ರಾಮ್ ಮೈದಾ ಹಿಟ್ಟು ಇದ್ದರೆ ಸಾಕು. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ತಾ ಇರಿ. ಇದು ಸ್ವಲ್ಪ ನಾವು ಚಪಾತಿ ಎಲ್ಲ ಹಿಟ್ಟು ಮಾಡ್ತೀವಲ್ಲ ಆ ಥರದಲ್ಲಿ ಗಟ್ಟಿಯಾಗಿರ್ಬಾರ್ದು, ಸ್ವಲ್ಪ ಸ್ಮೂತಾಗಿಯೇ ನಾದ್ಕೊಳ್ಳಿ. ಚಪಾತಿ ಹಿಟ್ಟು ನಾದ್ತೀವಲ್ಲ ಅದಕ್ಕಿನ್ನೂ ಸ್ವಲ್ಪ ಸ್ಮೂತಾಗಿರಬೇಕು. ಆ ಥರದಲ್ಲಿ ಈ ಹಿಟ್ಟನ್ನು ನಾದಿಟ್ಟುಕೊಳ್ಳಿ. ಇದಕ್ಕೆ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ಮೇಲೆ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಹೋಳಿಗೆ ಬರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಇದನ್ನು ನೆನೆಯಲು ಬಿಡಿ. ನೆನೆಯಲು ಬಿಟ್ಟು ಒಂದು ಹತ್ತು ನಿಮಿಷ ನೆಂದರೆ ಸಾಕು. ಇವಾಗ ಮಿಕ್ಸಿ ಜಾರಿಗೆ ಹುರಿದಿಟ್ಟುಕೊಂಡ ಎಳ್ಳನ್ನು ಕೂಡ ಇದಕ್ಕೆ ಹಾಕಬೇಕು. ಎಲ್ಲ ಎಳ್ಳನ್ನು ಹಾಕಿ, ಮೊದಲಿಗೆ ಎಳ್ಳು ಹಾಕಿ ಫಸ್ಟ್ಗೆ ಮಿಕ್ಸಿ ಜಾರಿಗೆ ಹಾಕಿ ಫಸ್ಟ್ ಪೌಡ್ರ್ ಮಾಡ್ಕೋಬೇಕು. ಯಾಕೆ ಎಳ್ಳು ಬೆಲ್ಲ ಒಂದೇ ಸರಿ ಹಾಕಿದ್ರೆ ಚೆನ್ನಾಗಿ ಆಗಲ್ಲ. ಫಸ್ಟ್ ಎಳ್ಳು ಮಾತ್ರ ನೀವು ಪೌಡ್ರ್ ಮಾಡ್ಕೊಳ್ಳಿ. ಇದಕ್ಕೆ ಕಾಲು ಕಿಲೋ ಎಳ್ಳು ಅಂದರೆ ಕಾಲು ಕಿಲೋ ಬೆಲ್ಲ ಬೇಕಂದ್ರೆ ಹಾಕೊಳ್ಳಿ, ಇಲ್ಲ ನೀವು ಮುಕ್ಕಾಲು ಕಪ್ ಹಾಕೊಂಡು ಕಮ್ಮಿ ಅನ್ಸಿದ್ರೆ ಮತ್ತೆ ಬೇಕಂದ್ರೆ ಹಾಕೊಂಡ್ಬೇಕಾಗತ್ತೆ. ಇದನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನೋಡಿ, ಬೆಲ್ಲ ಕಮ್ಮಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಾಕಿ ಇದನ್ನು ನೈಸಾಗಿ ರುಬ್ಕೊ ರುಬ್ಬಿಟ್ಟುಕೊಳ್ಳಿ. ಗ್ರೈಂಡರ್ ಇದ್ರೆ ಗ್ರೈಂಡರಲ್ಲಿ ಹಾಕಿ, ಮಿಕ್ಸಿ ಜಾರಲ್ಲಿದ್ರೆ ಮಿಕ್ಸಿ ಜಾರಲ್ಲಿ ಹಾಕಿ ನೈಸಾಗಿ ಪೌಡರ್ ಮಾಡಿಟ್ಟುಕೊಳ್ಳಿ. ಎಳ್ಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್, ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಿಸುತ್ತೆ. ಇದರಲ್ಲಿ ಬೆಲ್ಲ ಮಿಕ್ಸ್ ಮಾಡೋದ್ರಿಂದ ತುಂಬಾನೇ ಹೆಲ್ತಿಕರವಾಗಿ. ಬಿಸಿ ವಾಟರ್ ಎರಡೇ ಎರಡು ಟೇಬಲ್ ಸ್ಪೂನ್ ಹಾಕಿ, ಜಾಸ್ತಿ ಹಾಕಕ್ ಹೋಗಬೇಡಿ. ಎರಡು ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು ಬಿಸಿ ನೀರು. ಇದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಉಂಡಿ ಕಟ್ಟಕ್ಕೆ ಬರಬೇಕು ಆ ಥರದಲ್ಲಿ ಇದು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ತಾ ಇರಿ. ಜಾಸ್ತಿ ಸ್ವಲ್ಪ ನೀರು ಕಮ್ಮಿ ಅನ್ಸಿದ್ರೆ ಇನ್ನೊಂದು ಹನಿ ಜಾಸ್ತಿ ಹಾಕಕ್ ಹೋಗ್ಬೇಡ್ರಿ, ಎರಡು ಮೂರು ಡ್ರಾಪ್ ಹಾಕಿ ಈ ಥರದಲ್ಲಿ ಮಿಕ್ಸ್ ಮಾಡಿ ಇಟ್ಟುಕೊಳ್ಳಬೇಕು. ಹೀಗೆ ಮಾಡಿ ಒಂದು ಉಂಡೆ ಗಾತ್ರ, ಉಂಡೆಕಿನ್ನೂ ಸಣ್ಣದ ಗಾತ್ರ, ನಿಮ್ಗೆ ಎಷ್ಟು ದಪ್ಪ ಹೋಳಿಗೆ ಬೇಕಂದ್ರೆ ದಪ್ಪ ಮಾಡ್ಕೊಳ್ಳಿ, ಚಿಕ್ಕ ತೆಳುವಾಗಿ ಬೇಕಂದ್ರೆ ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಈ ಥರದಲ್ಲಿ ಉಂಡೆಗಳನ್ನಾಗಿ ಮಾಡಿಟ್ಟುಕೊಂಡ್ರೆ ಹೋಳಿಗೆ ಮಾಡೋಕ್ಕೆ ಸುಲಭವಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಮಾಡಿ. ಇವಾಗ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಈ ಹಿಟ್ಟನ್ನು ಇನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ. ಜಾಸ್ತಿ ಹಿಟ್ಟು ತಗೋಬೇಡಿ, ಮೈದಾ ಹಿಟ್ಟು ಸ್ವಲ್ಪ ಬೇಕಾಗುತ್ತೆ. ಇಷ್ಟೇ ಸಣ್ಣ ಪೀಸ್, ಸಣ್ಣ ಪೀಸ್ ಆಗಿ ತಗೊಂಡು ಒಂದು ಅರ್ಧ ಲಿಂಬೆ ಗಾತ್ರದಷ್ಟು, ಅರ್ಧ ಇಲ್ಲ ಅರ್ಧಕ್ಕಿನ್ನೂ ಕಮ್ಮಿ ಲಿಂಬೆ ಗಾತ್ರದಷ್ಟು ಹಿಟ್ಟನ್ನು ತೆಗೆದು ರೌಂಡಾಗಿ ಮಾಡ್ಕೊಳ್ಳಿ. ಇದಕ್ಕೆ ಹಿಟ್ಟನ್ನು ಹಚ್ಚಿ ನೀವು ಲಟ್ಟಿಸ್ಬೇಕು, ನಿಮ್ಗೆ ಯಾವ ಆಕಾರ ಬೇಕೋ ಆಕಾರ ಮಾಡ್ಕೋಬೋದು. ಆದರೆ ರೌಂಡಾಗೆ ಮಾಡೋದು ಜಾಸ್ತಿ ಹೋಳಿಗೆ. ರೌಂಡಾಗಿ ಲಟ್ಟಿಸಿ ಇದರಲ್ಲಿ ನಾವು ರುಬ್ಬಿಟ್ಟುಕೊಂಡು ಎಳ್ಳು ಎಳ್ಳು ಉಂಡೆ ಮಾಡಿಟ್ಟಿರ್ತೀವಲ್ಲ, ಆ ಉಂಡೆಯನ್ನು ಇದಕ್ಕೆ ಒಳಗಡೆ ಹಾಕಬೇಕು. ನೋಡಿ, ಈ ಥರದಲ್ಲಿ ಹಾಕಿ ನಿಮ್ಗೆ ಈಸಿಯಾಗಿ ಈ ಥರದಲ್ಲಿ ರೌಂಡಾಗಿ ಬಾಲ್ ಥರ ಮಾಡ್ಕೊಳ್ಳಿ. ನೋಡಿ, ಎಕ್ಸ್ಟ್ರಾ ಹಿಟ್ಟು ಬಂದರೆ ಅದ್ರ ಮೇಲೆ ಹಿಟ್ಟನ್ನು ತೆಗೆದು ಬಿಡಿ ಸಾಕು. ಇಲ್ಲ ಸೇಮ್ ಆಗುತ್ತೆ ಅದೇ ಥರದಲ್ಲಿರುತ್ತೆ ಅಂದರೆ ಹಾಗೆ ಮಾಡಿ ರೌಂಡ್ ಮಾಡಿ ಇದನ್ನು ರೌಂಡ್ ಆಕಾರದಲ್ಲಿ ಲಟ್ಟಿಸಿ. ನಿಮ್ಗೆ ಎಷ್ಟು ತಿಳು ಬೇಕೋ ತಿಳುವಾಗಿ ಮಾಡ್ಕೊಳ್ಳಿ. ಜಾಸ್ತಿ ನಿಮಗೆ ಹಿಟ್ಟು ಉಣ್ಣ ಉಣ್ಣ ಬೇಕು ಅಂದರೆ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ. ಎಳ್ಳು ಜಾಸ್ತಿ ಬೇಕು ಅನಿಸಿದರೆ ದಪ್ಪ ತಿಕ್ಕಾಗಿ ಇರಲಿ, ಇಲ್ಲ ತೆಳುವಾಗಿ ಬೇಕಂದರೆ ತೆಳುವಾಗಿ ಮಾಡ್ಕೊಳ್ಳಿ. ಈ ಥರದಲ್ಲಿ ರೌಂಡಾಗಿ ಲಟ್ಟಿಸಿಕೊಳ್ಳಿ. ಹಿಟ್ಟು ನಿಮಗೆ ಹತ್ತು ಕೆಳ ಅಂಟುತ್ತಂದರೆ ಸ್ವಲ್ಪ ಹಿಟ್ಟು ಹಾಕಿ ಇನ್ನೊಂದ್ಸರಿ ಒಣ ಹಿಟ್ಟು ಹಾಕಿ ಲಟ್ಟಿಸ್ಕೊಳ್ಳಿ, ಏನಾಗಲ್ಲ, ಚೆನ್ನಾಗಿರುತ್ತೆ. ಇದಕ್ಕೇನು ಎಣ್ಣೆ ಬೇಕಾಗಲ್ಲ, ಏನೂ ಬೇಕಾಗಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಟೈಮ್ ಇದ್ದರೆ ಈ ಥರದಲ್ಲಿ ಮಾಡ್ಕೊಳ್ಳಿ. ಎಲ್ಲ ಲಟ್ಟಿಸಿ ಒಂದೇ ಟೈಮಲ್ಲಿ ಇಟ್ಕೊಂಡು ಆಮೇಲೆ ಕೂಡ ಬೇಯಿಸ್ಬೋದು, ಇದೇನಾಗಲ್ಲ. ನೋಡಿ, ಇದನ್ನು ಸಣ್ಣ ಉರಿಯಲ್ಲಿ ಒಂದು ತವ ಮೇಲೆ ಇಡಿ. ತವ ಮೇಲೆ ಬೇಯಿಸೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ದೋಸೆ ತವ ಇದ್ರಂತೂ ಇನ್ನೂ ಚೆನ್ನಾಗಿ ಬರುತ್ತೆ ಬೇಯಿಸೋಕ್ಕೆ. ಈ ಥರದಲ್ಲಿ ಇದಕ್ಕಿಂತ ಕಪ್ಪು ಎಳ್ಳು ತಿಂದರೆ ತುಂಬಾ ಒಳ್ಳೆಯದು, ಜೀರ್ಣಕ್ರಿಯೆನೂ ಹೆಚ್ಚಿಸುತ್ತೆ ಹಾಗೂ ಆರೋಗ್ಯಕ್ಕೂ ಒಳ್ಳೆಯದು. ನಿಮಗೆ ಮೈದಾ ಬೇಡ ಬೇಡ ಅಂದರೆ ಗೋಧಿ ಹಿಟ್ಟಿನಿಂದನೂ ಕೂಡ ಮಾಡ್ಕೊಳ್ಳಿ, ಆದರೆ ಟೇಸ್ಟ್ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ. ಇದು ಅದು ಕೂಡ ಚೆನ್ನಾಗಿರುತ್ತೆ. ಗೋಲ್ಡನ್ ಬ್ರೌನ್ ಬರುವ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಬೇಕು, ಜಾಸ್ತಿ ಹೊತ್ತಿಸ್ಬೇಡಿ, ಹೊತ್ತಿಸಿದ್ರೆ ವಿಷ ವಿಷ ಅನಿಸುತ್ತೆ. ಅದಕ್ಕೋಸ್ಕರ ಗೋಲ್ಡನ್ ಬ್ರೌನ್ ಬಂದ ಮೇಲೆ ಇದನ್ನು ತೆಗೀರಿ. ಇವಾಗ ನೋಡಿ, ಎಳ್ಳು ಹೋಳಿಗೆ ರೆಡಿ. ಎಳ್ಳು ಹೋಳಿಗೆಯನ್ನು ನೀವು ಮೊದಲು ಪೇಪರಲ್ಲಿ ಆರಿ ಹಾಕಬೇಕು, ಏಕೆಂದರೆ ಏರ್ ಕಂಟೈನರ್ ಬಾಕ್ಸಲ್ಲಿ ಇಡಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಇದು ಏರ್ ಕಂಟೈನರ್ ಬಾಕ್ಸಲ್ಲಿ ಇಡಬೇಕಂದ್ರೆ ಎಲ್ಲ ಹೋಳಿಗೆ ಚೆನ್ನಾಗಿ ಆರಿರಬೇಕು. ನೀವು ಎಷ್ಟು ಕ್ವಾಂಟಿಟಿ ಎಳ್ಳು ಬೇಕು ಅಷ್ಟು ಕ್ವಾಂಟಿಟಿ ತಗೊಳ್ಳಿ. ಒಂದು ಕೆ ಜಿ ಎಳ್ಳು ಅಂದರೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲ ತೆಗೆದುಕೊಂಡು, ಇಲ್ಲ ಒಂದು ಕೆ ಜಿ ಬೇಕು ನಿಮಗೆ ಸ್ವೀಟ್ ಬಿ ಜಾಸ್ತಿ ಬೇಕಂದರೆ ಆ ಥರದಲ್ಲಿ ಕೂಡ ಜಾಸ್ತಿ ಎಳ್ಳಿನ ಹೋಳಿಗೆ ಕೂಡ ಮಾಡ್ಕೊಂಡು ಒಂದು ಡಬ್ಬದಲ್ಲಿ ಎತ್ತಿಟ್ಟುಕೊಂಡರೆ ತುಂಬಾ ಟೇಸ್ಟಿಯಾಗಿ ಈಸಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸು ತಿನ್ಬೋದು. ಆವಾಗ ಬಾಕ್ಸಿಗೆ ಕಟ್ಕೊಂಡು ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಮಕ್ಕಳು ಪಿ ಜಿಯಲ್ಲಿ ಓದ್ತಾ ಇದ್ದರೆ ಹಾಗೂ ಹಾಸ್ಟೆಲಲ್ಲಿ ಇದ್ದರೆ ಈ ಥರದಲ್ಲಿ ಮಾಡ್ಕೊಳಿಸಿ ತುಂಬಾ ಬಾಕ್ಸಲ್ಲಿ ಇಟ್ಕೊಂಡು ತಮಗೆ ಬೇಕಂದಾಗ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you to all friends.